ವಿದ್ಯಾರ್ಥಿನಿಯರ ವಸತಿ ನಿಲಯ ಕಟ್ಟಡ ಶಂಕುಸ್ಥಾಪನೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಎಲ್ಲದಕ್ಕೂ ಸ್ಪರ್ಧೆ. ಇಂತಹ ಸ್ಪರ್ಧೆಯನ್ನು ಗೆಲ್ಲಲು ನಿರಂತರ ಪ್ರಯತ್ನದಿಂದ ಮಾತ್ರ ಯಶಸ್ಸು ಸಾಧ್ಯ. ಬಡತನ ತುಂಬಾ ಕೆಟ್ಟದ್ದು, ಆದರೆ ಅದನ್ನು ಮೆಟ್ಟಿ ನಿಂತಾಗ ಬದುಕಿನಲ್ಲಿ ಹೊಸ ಅಧ್ಯಾಯ ಬರೆಯಲು ಗುರಿ ಇಟ್ಟುಕೊಂಡು ಬೆನ್ನು ಹತ್ತಬೇಕು ಎಂದು ಶಾಸಕ ಆರ್ ವಿ ದೇಶಪಾಂಡೆ ಹೇಳಿದರು. ಅಂಬೆವಾಡಿಯ ವಿದ್ಯಾರ್ಥಿನಿಯರ ವಸತಿ ನಿಲಯದ ಆವರಣದಲ್ಲಿ ನೂತನವಾಗಿ ಜಿಲ್ಲಾ ಪಂಚಾಯತಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಮೆಟ್ರಿಕ್ ನಂತರ ವಿದ್ಯಾರ್ಥಿನಿಯರ ವಸತಿ ನಿಲಯ ಕಟ್ಟಡ ಕಾಮಗಾರಿಯ ಶಂಕುಸ್ಥಾಪನೆ ಶುಕ್ರವಾರ ನೆರವೇರಿಸಿ ಮಾತನಾಡಿದರು. ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂರ ಇಪ್ಪತ್ತೈದು ವಿದ್ಯಾರ್ಥಿನಿಯರಿಗೆ ಅನುಕೂಲವಾಗುವ ರೀತಿಯಲ್ಲಿ ಈ ಕಟ್ಟಡವನ್ನು ನಿರ್ಮಾಣ ಮಾಡಲಾಗುತ್ತಿದೆ. ತಾಲೂಕಿಗೆ ಅತಿ ಹೆಚ್ಚು ಯೋಜನೆಗಳನ್ನು ತಂದಿದ್ದೇನೆ. ಇಂತಹ ಕಟ್ಟಡ ಕಾಮಗಾರಿ ಗುಣಮಟ್ಟದಿಂದ ಕೂಡಿರಬೇಕು. ಮಕ್ಕಳಿಗಾಗಿ ಸುಸಜ್ಜಿತ ಕಟ್ಟಡದ ವ್ಯವಸ್ಥೆಯನ್ನು ಸರ್ಕಾರ ಒದಗಿಸಿದೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ಸಭಾ ಕಾರ್ಯಕ್ರಮಕ್ಕೆ ಮುನ್ನ ದಿ ದೇವರಾಜ್ ಅರಸ್ ಅವರ ಪುಣ್ಯಸ್ಮರಣೆಯ ನಿಮಿತ್ತ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಅರಸು ಅವರ ರಾಜಕೀಯ ಚಿಂತನೆಗಳು ಹಾಗೂ ಜನಪರ ಯೋಜನೆಗಳ ಕುರಿತು ಸ್ಮರಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತ ವಿವೇಕ್ ಬನ್ನೆ, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಟಿಸಿ ಹಾದಿಮನಿ, ನಗರಸಭೆ ಅಧ್ಯಕ್ಷ ಅಶ್ಫಾಕ್ ಶೇಖ್, ನಗರಸಭೆ ಸದಸ್ಯರಾದ ಮೋಹನ್ ಅಲ್ವಾಯಿ, ಅನಿಲ್ ನಾಯ್ಕರ್, ಸಂಜಯ್ ನಂದ್ಯಾಳ್ಕರ್, ಕರ್ನಾಟಕ ಗೃಹ ಮಂಡಳಿ ಅಭಿಯಂತರೆ ಜ್ಯೋತಿ ನಾಜರೆ, ಹಳಿಯಾಳದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಸುಜಾತ ಕಡ್ತರೆ, ಕಾರವಾರದ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಜಿ ಸತೀಶ್, ಪಂಚ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ರಿಯಾಜ್ ಸೈಯದ್, ಮಹಿಳಾ ನಿಲಯ ಮೇಲ್ವಿಚಾರಕಿ ಭಾಗೀರಥಿ ಹಾಗೂ ವಿದ್ಯಾರ್ಥಿನಿಯರು ಇದ್ದರು. ಹಳಿಯಾಳದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಸುಜಾತ ಕಡ್ತರೆ ಸ್ವಾಗತಿಸಿದರು. ನಿಲಯ ಮೇಲ್ವಿಚಾರಕ ಚಿದಾನಂದ ಚಿಕ್ಕೊಪ್ಪ ನಿರೂಪಿಸಿ ವಂದಿಸಿದರು.
ಆದೇಶ ಆಗಿದೆ. ಹಾಗಾಗಿ ದಾಂಡೇಲಿದ ಒಂದು ರೂಪ ಬೇರೆ ಇತ್ತು. ತಾಲೂಕಾ ಆದ ನಂತರ ಸರ್ಕಾರ ಜವಾಬ್ದಾರಿ, ಶಾಸಕರ ಜವಾಬ್ದಾರಿ, ಚುನಾಯಿತ ಪ್ರತಿನಿಧಿಗಳ ಜವಾಬ್ದಾರಿನೂ ಹೆಚ್ಚಾಗ್ತದೆ. ಹಾಗಾಗಿ ಸರ್ಕಾರದ ಪ್ರತಿಯೊಂದು ಯೋಜನೆ ಇಲ್ಲೇ ಬರ್ತಾ ಇದ್ರು ಸಹ ತಾಲೂಕಾ ಮಟ್ಟದ ಒಂದು ಒಂದು ಸ್ಟೇಟಸ್ ಬಂದ ನಂತರ ಸರ್ಕಾರದ ಪ್ರತಿಯೊಂದು ಯೋಜನೆ ದಾಂಡೇಲಿ ತಾಲೂಕಾ ಹೆಸರಿನಲ್ಲಿ ಇಲ್ಲಿ ಮುಟ್ಬೇಕಾಗ್ತದೆ. ಮುಂಚೆ ಹಲ್ಯಾಳ ತಾಲೂಕಾಗಿ ಬರ್ತಿತ್ತು, ಅಲ್ಲೇ ನಾವು ಜೋಡಾಗೆ ದಾಂಡೇಲಿಗೆ ಹಂಚ್ತಿದ್ವಿ. ಜೋಡಾನು ತಾಲೂಕಾಗಿದೆ. ಇವತ್ತು ಅಂದಾಜು ಐದು ಕೋಟಿ ರೂಪಾಯಿ ಮೇಲೆ, ಎಷ್ಟು? ಐದು ಕೋಟಿ ಅಲ್ಲ, ಐದು ಕೋಟಿ ರೂಪಾಯಿ, ಐದು ಕೋಟಿ ರೂಪಾಯಿ ವೆಚ್ಚ ಮಾಡಿ ಒಂದು ಸುಂದರ ಸುಸಜ್ಜವಾದ ಬಾಲಿಕೆಯರ ಪೋಸ್ಟ್ ಮ್ಯಾಟ್ರಿಕ್ ಪೋಸ್ಟ್ ಮ್ಯಾಟ್ರಿಕ್ ಅಲ್ಲ ಪೋಸ್ಟ್ ಮ್ಯಾಟ್ರಿಕ್ ಹಾಸ್ಟೆಲ್ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಇವತ್ತು ನಾವು ಅಡಿಗಲ್ ಹಾಕಿದ್ದೇವೆ. ಇಲ್ಲಿ ಕಾಂಟ್ರಾಕ್ಟರ್ ಬಂದಿದ್ದಾರೆ, ಇಲ್ಲದ ಕಾಂಟ್ರಾಕ್ಟರ್ ನೀ ಯಾಕೆ ಹಿಂದೆ ಕೂತಿಪ್ಪ, ಬಿಲ್ ಮಾಡ್ಕೊಳಕಷ್ಟು ಮುಂದೆ ಬರೋ ನೀನು. ಏನ್ ನಿಮ್ಮ ಹೆಸರು? ಇವ್ರು ಮೋಹನ್, ಆಯ್ತಾ ಕೂಡ್ರಿ. ಇವ್ರು ಮೋಹನ್ ಚವಾಣ್ ಅಂತ ಕಾಂಟ್ರಾಕ್ಟರ್, ಹುಬ್ಳಿಯವರು. ಇದ್ರ ಹಿಂದೆ ಹಲ್ಲೆರಡದಲ್ಲಿ ಮತ್ತೊಂದು ಯಾವ್ದು ಕೆಲಸ ಮಾಡಿದಾರಂತ ಇವರು. ಇದೆ ಆಯುಷ್ ಇದೆ. ಓ, ನಿಮ್ಗೆ ಹಿಂದಿನ ಏನಿದು ಸಿಗ್ನಲ್ಸು ಮೈದು. ಹಾಗಾಗಿ ಒಂದು ಸುಂದರವಾದ ಸುಸಜ್ಜ ಗುಣಮಟ್ಟದ ವಸತಿ ನಿಲಯ ನಿರ್ಮಾಣ ಆಗ್ತದೆ. ಕಾಂಟ್ರಾಕ್ಟರ್ ಮೇಲೆ ಜವಾಬ್ದಾರಿ ಇದೆ, ಸಂಬಂಧಪಟ್ಟ ಅಧಿಕಾರಿ ಮೇಲೆ ಜವಾಬ್ದಾರಿ ಇದೆ ಹಾಸ್ಟೆಲ್ ಗುಣಮಟ್ಟದ ಮಾಡೋದು. ಇವತ್ತು ಚಾಲನೆ ಕೊಟ್ಟಿದ್ದೇವೆ ಅಡಿಗಲ್ ಮಾಡಿ. ಎಷ್ಟು ಸಮಯದಲ್ಲಿ ಮುಗಿದಿದೆ ಇದು? ಒಂಬತ್ತು ತಿಂಗಳು. ಅದರ ಡೆಲಿವರಿ ಆಗ್ಲಿಕ್ಕೂ ಒಂಬತ್ತು ತಿಂಗಳು ಬೇಕಾಗ್ತದೆ, ನಿಮ್ಮ ಹಾಸ್ಟೆಲ್ ಆಗ್ಲಿಕ್ಕೂ ಒಂಬತ್ತು ತಿಂಗಳೇನು ನೋಡ್ರಿ. ಹೆಣ್ಮಕ್ಳ ಹಾಸ್ಟೆಲ್ ಡೆಲಿವರಿ ಹೆಣ್ಮಕ್ಳು ಒಂಬತ್ತು ತಿಂಗಳೇ ಆಗ್ತದೆ, ಇದು ಹಾಸ್ಟೆಲ್ ಒಂಬತ್ತು ತಿಂಗಳು. ಹಾಗಾಗಿ ಒಂಬತ್ತು ತಿಂಗಳೊಳಗಾಗಿ ಒಳ್ಳೆಯ ಸುಸಜ್ಜ ಒಂದು ಪ್ರೇಕ್ಷಣೀಯ, ಎಲ್ಲರಿಗೂ ಆಕರ್ಷಣೆ ಮಾಡುವಂತ ಕಟ್ಟಡ ಕಾಂಟ್ರಾಕ್ಟರ್ ಸಾಹೇಬರ ನಿರ್ಮಾಣ ಆಗಬೇಕು. ಲಾಭದ ಅಂಶ ಸ್ವಲ್ಪ ಕಡಿಮೆ ಮಾಡಿಕೊಂಡು ಹೆಣ್ಮಕ್ಳಿದ್ದಾರೆ, ಹಾಗಾಗಿ ಸ್ವಲ್ಪ ಹೆಚ್ಚಿನ ಒಳ್ಳೆ ಕೆಲಸ ಮಾಡಿ ಕೊಡಿ. ಸ್ವಲ್ಪ ಸಿ ಎಸ್ ಆರ್ ಇರ್ತದೆ, ನಿಮ್ಗೆ ಸಿ ಎಸ್ ಆರ್ ಅದೇವಲ್ಲ, ಅದೆಲ್ಲ ಸಿ ಎಸ್ ಆರ್ ಸ್ವಲ್ಪ ಡೆಸ್ಕ್ ಬೆಂಚ್ ಎಲ್ಲ ಕೊಡ್ರಿ. ಏಮ್ಮ ಸಿ ಎಸ್ ಆರ್ ಮಾಡ್ತಾನವ, ಡೆಸ್ಕ್ ಬೆಂಚು ಏನೇನು ಬೇಕು ಅವ್ರ ಕಡೆ ತಗೋ, ಹೌದಾ? ಹಾಗಾಗಿ ಆ ಕೆಲಸ ಆಗ್ಬೇಕು. ದೇವರಾಜ ಅರಸು ರಾಜ್ಯದ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿಗಳು, ಇವತ್ತು ಅವ್ರು ನಾವು ನೂರಾರು ಬಾರಿ ಸ್ಮರಿಸಿದ್ರೆ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.